Sir, ಒಂದ್ ಕಡೆ ನೀವು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀರಾ, ಇನ್ವೆಸ್ಟಿಗೇಷನ್ ಮುಗಿಲಿ, ಅಲ್ಲಿ ತನಕ ಪೊಲಿಟಿಕಲ್ ನಾನ್ ಪೊಲಿಟಿಕಲ್ ಇನ್ವೆಸ್ಟಿಗೇಷನ್ ಆದ್ಮೇಲೆ ಬರ್ಲಿ ಅಂತ ಹೇಳ್ತಾ ಇದ್ದೀರಾ. ಇನ್ನೊಂದ್ ಕಡೆ ಡಿ ಸಿ ಎಂ ನಿಮ್ ಪಕ್ಕದಲ್ಲಿ ಕುತ್ಕೊಂಡು ಆನ್ ರೆಕಾರ್ಡ್ ನಾನು ಹೇಳ್ತೀನಿ, ನಾಗೇಂದ್ರ ಇದ್ರಲ್ಲಿ ಇನ್ವಾಲ್ವ್ ಆಗಿಲ್ಲ ಅಂತ ಹೇಳ್ತಾರೆ. ಹೆಂಗ್ ಸರ್?
ಅವನು ನಾನು ಬಂದು ಹೇಳ್ದ, ನಾ ಇನ್ವಾಲ್ವ್ ಆಗಿಲ್ಲ ಅಂತ ಹೇಳಿರೋದು.
ಅಲ್ಲ, ನಾನು ತರೋವಾಗಿ ಕೇಳಿದ್ದೀನಿ, ಚೆಕ್ ಮಾಡಿ.
You must and ಇದನ್ನು ಬಿಟ್ಬಿಡ್ಬೇಡಿ. ಇದನ್ನು ಇನ್ ಅವರು ಯಾವ ಕಾಂಟೆಕ್ಸ್ಟಲ್ಲಿ ಹೇಳಿದ್ದಾರೆ ಅನ್ನೋದು ಬಿಡಬೇಡಿ. ನನಗೆ ನಾಗೇಂದ್ರನ ಕರೆಸಿದ್ದೆ, ನಾಗೇಂದ್ರ ಹೇಳ್ದ ನಾನು ಇದರಲ್ಲಿ ಇನ್ವಾಲ್ವ್ ಆಗಿಲ್ಲ, ನನಗೆ ಹೇಳಿರೋದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳ್ದ.
Sir, on the floor of the
ಅವನು ನಿರಾಪರಾಧಿಯವನು ಅಂತ ಹೇಳಿದ್ನ?
Sir, on record is not involved ಅಂತ ಹೇಳ್ತಾರೆ.
No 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 I am on record I am on record. Nagendra ಬಂದು ಈ ಥರ ಹೇಳಿದ್ರು, ನಾನು ಕೇಳಿದೆ ಪರಿಪರಿಯಾಗಿ, ಏನು ಹೇಳ್ಬಿಡಪ್ಪ ಸತ್ಯ ಹೇಳ್ಬಿಡು ಅಂತ ಕೇಳಿದೆ. ಅವರು ನಾನು ಇನ್ವಾಲ್ವ್ ಆಗಿಲ್ಲ ಅಂತ ಹೇಳಿದ್ರು ಅಂತ ಹೇಳ್ದ. ಮಾಡಲಿ ಪಾಪ, ವಿರೋಧ ಪಕ್ಷದವ್ರು ಏನು ಮಾಡ್ತಾರೆ ಅನ್ನೋದು I am not bothered ಅಲ್ವಾ? ಅವ್ರು ಏನು ಮಾಡ್ತಾರೆ ವಿರೋಧ ಪಕ್ಷದವ್ರು, ನಾಳೆ ಸೋಮವಾರ ಏನು ಮಾಡ್ತಾರೆ, ಮಂಗಳವಾರ ಏನು ಮಾಡ್ತಾರೆ, ಬುಧವಾರ ಏನು ಮಾಡ್ತಾರೆ. ನಾವು ಈ ರಾಜ್ಯದ ಜನರ ಸಮಸ್ಯೆಗಳನ್ನು ಚರ್ಚೆ ಮಾಡಲಿಕ್ಕಿರೋದು. ದಲಿತರ ಪರವಾಗಿದ್ದೀವಿ ನಮ್ಮ ಸರ್ಕಾರ, ಹಿಂದುಳಿದವ್ರ ಪರವಾಗಿದ್ದೀವಿ, ಬಡವರ ಪರವಾಗಿದ್ದೀವಿ, ಮಹಿಳೆಯರ ಪರವಾಗಿದ್ದೀವಿ, ಅಲ್ಪಸಂಖ್ಯಾತರ ಪರವಾಗಿದ್ದೀವಿ. ನಮ್ಮ ಸರ್ಕಾರ ಈ ವರ್ಗದ ಪರವಾಗಿ ನಾವೆಲ್ಲ ಮಾಡಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳೆಲ್ಲ ಈ ವರ್ಗದ ಜನರಿಗೋಸ್ಕರ. S C S T act ಮಾಡಿರ್ತಕ್ಕಂಥದ್ದು ಈ ಜನರ ವರ್ಗಕ್ಕೋಸ್ಕರನೇ. ಅವರು ಬಿ ಜೆ ಪಿಯವರು ಯಾವತ್ತು ಎಲ್ಲಿ ಮಾಡಿದರು? ಎಸ್ ಸಿ ಎಸ್ ಟಿ ಕಾನೂನು ಮಾಡಿದಾರ? ಎಲ್ಲರೂ ಕೇಂದ್ರದಲ್ಲಿ ಮಾಡಿದಾರ ಅಥವಾ ಬಿ ಜೆ ಪಿ ಅಧಿಕಾರದಲ್ಲಿ ಇರ್ತಕ್ಕಂಥ ರಾಜ್ಯಗಳಲ್ಲಿ ಮಾಡಿದಾರ? ಹಾಂ, ನಾವು ಅವ್ರ ಪರ ಇದ್ದೀವಿ. We are not against the interest of the scheduled caste. We are here to protect the interest of the scheduled caste, scheduled tribes, backward class, minority, scheduled caste and all poor people of all all communities. ನಮ್ಮ ಗ್ಯಾರಂಟಿ ಯೋಜನೆಗಳಿದಾವಲ್ಲ, ಜಾತಿ ಇಲ್ಲ, ಧರ್ಮ ಇಲ್ಲ, ಎಲ್ಲ ಜಾತಿಯವರು ಎಲ್ಲ ಧರ್ಮದವ್ರಿಗೂ ಇದ್ದಾವೆ. ಅವ್ರು ಮಾಡ್ದೇನೆ ಸುಮ್ಮ ಸುಮ್ಮನೆ ಆರೋಪಗಳು ಮಾಡಿದ್ರೆ.
ಸರಿ
ಆಮೇಲೆ ಕೊನೆಯಲ್ಲಿ ಒಂದು ಒಂದು ಘೋಷಣೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಅದಕ್ಕಿಂತ ಮುಂಚೆ ಸರ್.
ಕೇಳಪ್ಪ, ಆಮೇಲೆ ಕೇಳುವೆ ತಾಳೆ. ಈ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳಲ್ಲ Chandrashekhar ಬಿ, ಆತ್ಮಹತ್ಯೆ ಮಾಡ್ಕೊಂಡವನಲ್ಲ, ಅವರ ಹೆಂಡತಿ
ಪರಿವಾರಕ್ಕೆ
ಕವಿತಾ, ಅವ್ರ ಮಕ್ಕಳಿಗೇನು ಎಜುಕೇಷನ್ ತೊಂದರೆ ಆಯ್ತದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಮಕ್ಕಳಿಗೆ ಬಹಳ ಕಷ್ಟ ಆಗ್ತದೆ. ಅವಳು ಎಂಥದ್ದು ಆಪರೇಟರ್ ಆಗಿದ್ದಾಳೆ,
Data operate data entry
data operator ಆಗಿದ್ದಾಳೆ. ಅದಕ್ಕೋಸ್ಕರ ಸರ್ಕಾರ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡ್ತೀವಿ.
sir, ಕಲಾಪಲ್ಲೇ ಘೋಷಣೆ ಮಾಡ್ಬೋಯ್ತಲ್ಲ ಸರ್, ಇದು ಇನ್ನ ಇನ್ನ ಚೆನ್ನಾಗಿ
ಈಗ ನಿಮ್ಮೆದುರಿಗೆ ಘೋಷಣೆ ಮಾಡೋಣ ಅಂತ ಮಾಡಲಿಲ್ಲ.
ಕ್ಲೋಸ್ ಮಾಡಲ್ಲ ಸರ್.
ಇಪ್ಪತ್ತೈದು ಲಕ್ಷ ಮಕ್ಕಳಿಗೆ ಉಚಿತ ಎಜುಕೇಶನ್ ಏನಾದ್ರು ಅವ್ರ ಮಕ್ಕಳಿಗೆ ಎಜುಕೇಶನ್ ಎಲ್ಲ.
ಆ ಎಜುಕೇಶನ್ ಕೊಡ್ಸಕ್ಕೆ.